ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸದ ಶುಕ್ಲ ಪಕ್ಷ, ಅಷ್ಟಮಿ, ಕೃತಿಕಾ ನಕ್ಷತ್ರ, 2019ರ ಫೆಬ್ರವರಿ ತಿಂಗಳ 13ನೇ ತಾರೀಕು ಬುಧವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಒಪ್ಪಿಸಿದ ಕಾರ್ಯವನ್ನು ತುಂಬ ಮುತುವರ್ಜಿಯಿಂದ ಮಾಡಿ ಪೂರೈಸುವಂತಹ ಸ್ವಭಾವ ಮೇಷರಾಶಿಯವರಿಗಿದೆ. ಹೊಸಬರನ್ನು ಕಂಡರೆ, ಅಲ್ಲದೆ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಲು ಮುನ್ನುಗ್ಗಿ ಕೆಲಸ ಮಾಡಲು ಹಿಂಜರಿಕೆ ಇರಲ್ಲ ಇವರಿಗೆ. ತುಂಬ ದಾಷ್ಟಿಕ ಇರುತ್ತೆ. ಸಾಮಾನ್ಯವಾಗಿ ಆಡಂಬರದ ಬದುಕನ್ನು ಇಷ್ಟಪಡಲ್ಲ. ಎಷ್ಟು ಸರಳವೋ ಅಷ್ಟೂ ಸರಳತೆಯಿಂದ ಇರುವವರು. ಪುರಂದರದಾಸರು ಹೇಳೋ ಹಾಗೆ ಹೆಂಡತಿ ಗೋಪಾಳ ಬುಟ್ಟಿ ಹಿಡಿಸಿದಳೆಯ ಅನ್ನೋ ಹಾಗೆ ಇದ್ದ ಸಿರಿ ಸಂಪತ್ತನ್ನೆಲ್ಲ ಬಡಬಗ್ಗರಿಗೆ ಧಾರೆ ಎರೆದು ಪುರಂದರ ವಿಠಲನ ದಾಸನಾಗಿ ಬದುಕನ್ನು ಸಾರ್ಥಕಗೊಳಿಸಿಕೊಂಡವರು ಪುರಂದರದಾಸರು. ಈ ರೀತಿ ಚಿಂತಿಸುವಂತಹ ಮನೋಭಿಲಾಷೆ ಒಮ್ಮೊಮ್ಮೆ ಕಾಣಿಸಿಕೊಳ್ಳುವುದುಂಟು ಮೇಷರಾಶಿಯವರಿಗೆ. ಭಗವದ್ಗೀತೆಯಲ್ಲಿ ಹೇಳುವ ಸ್ಥಿತಪ್ರಜ್ಞನಂತೆ ಇದನ್ನೇ ಮನೆಯವರು ನಿಮಗೆ ಜಿಗುಪ್ಸೆಯ ಅವಸ್ಥೆ ಬಂದಿದೆ ಎಂದುಕೊಳ್ತಾರೆ. ಚಿಂತೆ ಇಲ್ಲ. ಶಿಥಿಲವಾದಂತಹ ಪ್ರಯೋಜನವಿಲ್ಲದ ಚರ್ಮವನ್ನು ಕಳಚುವ ಹಾವಿನಂತೆ, ಅಂದರೆ ಪೊರೆ ಬಿಡುವ ಹಾವಿನಂತೆ ಹಳೆಯ ಅನುಪಯುಕ್ತ ಅಪ್ರಯೋಜಕ ಥಾಟ್ಸ್ಗಳನ್ನು ಕಳಚಿ ಹಾಕಿಬಿಡಿ. ಹೊಸ ಆಲೋಚನೆಗಳನ್ನು ಮನಸ್ಸಿಗೆ ತುಂಬಿಸಿಕೊಳ್ಳಿ. ಇದಕ್ಕಾಗಿ ಈ ದಿನನೇ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಹಿಡಿದ ಕಾರ್ಯದಲ್ಲಿ ಯಶಸ್ಸು ಸಿಕ್ಕತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ವೃಥಾ ಓಡಾಟ ತಿರುಗಾಟ, ಇದರಿಂದ ಕೆಲಸದ ಒತ್ತಡ ಸ್ವಲ್ಪ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣ ಫಲ ನಿರೀಕ್ಷಿಸಬಹುದಾಗಿದೆ. ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಬಿಸ್ನೆಸ್ ಪರವಾಗಿಲ್ಲ, ಚೆನ್ನಾಗೇ ನಡೆಯುತ್ತೆ. ಶುಭ ಕಾರ್ಯಗಳಿಗೆ ಹೋಗಬೇಕಾಗಬಹುದು ಈ ದಿನ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಷಭ. ವೃಷಭನಂತೆ ಸದಾ ಓಡುತ್ತಿರಬೇಕು. ಕೆಲಸ ಚಿಕ್ಕದಿರಲಿ ದೊಡ್ಡದಿರಲಿ ಸದಾ ಓಡಾಟವೋ ಓಡಾಟ ಈ ವೃಷಭ ರಾಶಿಯವರದ್ದು. ಎಲ್ಲಿಗಾದರೂ ಹೊರಡಬೇಕಾದಾಗ ಎಲ್ಲರಿಗಿಂತ ಮುಂಚೆ ಎದ್ದು ರೆಡಿಯಾಗಿ ತಯಾರಾಗಿ ಕುಳಿತುಕೊಳ್ಳುವಂತಹ ಸ್ವಭಾವದವರು. ವಾಹನವನ್ನು ವೇಗವಾಗಿ ಓಡಿಸಲು ಸದಾ ಇಷ್ಟಪಡ್ತಾರೆ. ಹಾಗೆ ವೇಗದ ವಾಹನವನ್ನು ಏರೋದು ಅಂದರೆ ಇನ್ನೂ ಇಷ್ಟ ಇವರಿಗೆ. ಆದರೆ ಈ ದಿನ ವಾಹನವನ್ನು ವೇಗವಾಗಿ ನೀವು ಓಡಿಸಬೇಡಿ. ವೇಗವಾಗಿ ಓಡಿಸುವವರಂತಹ ವಾಹನದಲ್ಲಿ ಕೂತ್ಕೊಳ್ಳಬೇಡಿ. ಏಕೆಂದರೆ ಶೀಘ್ರ ತಲುಪುವಂತಹ ಕಾತರ ಇರೋದ್ರಿಂದ ಸ್ಪೀಡೋಮೀಟರ್ ಥರ ಕಾಲಿಗೆ ಚಕ್ರ ಕಟ್ಕೊಂಡಿರ್ತವರಂತೆ ಓಡಾಡ್ತಾ ಇರ್ತೀರಿ. ನಿಮ್ಮನ್ನೇ ನೋಡೇ ಸ್ಕೇಟಿಂಗ್ ಆಟ ಬಂದಿರಬಹುದು. ಈ ದಿನ ವ್ಯಾಪಾರಸ್ಥರಿಗೆ ಒಳ್ಳೆಯ ದಿನವಾಗಿದೆ. ಉತ್ತಮ ಲಾಭ ಬರುವಂತಹ ದಿನ. ಕಚೇರಿಯಲ್ಲಿ ಸ್ವಲ್ಪ ಕೆಲಸದ ಒತ್ತಡ ಇರ್ಬೋದು. ಮೇಲಧಿಕಾರಿಗಳಿಂದ ಸಹೋದ್ಯೋಗಿಗಳಿಂದ ಕಿರುಕುಳ ಇರುತ್ತೆ. ಜಾಣ್ಮೆಯಿಂದ ನಿಭಾಯಿಸಬೇಕಾಗತ್ತೆ. ವಾಗ್ವಾದ ಬೇಡ ಕಚೇರಿಯಲ್ಲಿ ಈ ದಿನ. ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಸಂಗಾತಿಗಳಿಗೆ ಉತ್ತಮ ದಿನ ಇದಾಗಿದೆ. ದೂರದ ಪ್ರಯಾಣ ಮಾಡುವವರು ಎಚ್ಚರದಿಂದ ಇರಬೇಕು. ಮಾರ್ಗ ಮಧ್ಯದಲ್ಲಿ ಸಿಗುವಂತಹ ದೇವಾಲಯಕ್ಕೆ ಭೇಟಿ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಮಿಥುನ.
ಮಿಥುನ ರಾಶಿಯವರು ಸದಾ ಸ್ಫೂರ್ತಿಯಿಂದ ಇರುವವರು, ಅಷ್ಟೊಂದು ಎನರ್ಜೆಟಿಕ್ ಮತ್ತು ಕೈನೆಟಿಕ್. ಜೊತೆಗೆ ಕೆಲಸಗಳನ್ನು ಯಾರ ಸಹಾಯವೂ ಇಲ್ಲದೆ ಸ್ವತಂತ್ರವಾಗಿ ಮಾಡುವಂತಹ ಮಹದಾಸೆ ಇರುತ್ತೆ. ಕಾರ್ಯಪ್ರವೃತ್ತರಾಗಲು ಇಷ್ಟಪಟ್ಟರೆ ಯಾವುದೇ ಕಾರ್ಯಗಳನ್ನು ಜಯಪ್ರದವಾಗಿ ಮಾಡಿ ಮುಗಿಸಲು ಇವರು ಇರುವಂತಹ ದಾರಿಗಳನ್ನೆಲ್ಲ ಹುಡುಕಿಯಾರು. ಈ ದಿನ ನಿಮಗೆ ಒದಗುವಂತಹ ಗುರುತರ ಕಾರ್ಯವೊಂದರಲ್ಲಿ ದಾರಿ ಕಾಣದೆ ಕೈಕಟ್ಟಿ ಕುಳಿತುಕೊಳ್ಳುವಂತಹ ಪ್ರಸಂಗ ಬರಬಹುದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಬಂಗಾರದ ಮನುಷ್ಯ ಸಿನಿಮಾದ ಈ ಹಾಡನ್ನು ಜ್ಞಾಪಿಸಿಕೊಳ್ಳಿ. ನಿಮ್ಮ ನೆರವಿಗೆ ಬಂಧು ಮಿತ್ರರು ಬರಲಿದ್ದಾರೆ, ಆದರೆ ಅವರು ಅದಕ್ಕಾಗಿಯೇ ಬರಲ್ಲ, ನೀವು ಅವರನ್ನು ಬರಮಾಡಿಕೊಳ್ಳಬೇಕಷ್ಟೇ. ಪಿಟೀಲಿನಲ್ಲೋ ವೀಣೆಯಲ್ಲೋ ಯಾವ ತಂತಿಯನ್ನು ಮೀಟಿದರೆ ಯಾವ ಸ್ವರ ಹೊರಡುವುದು ಎಂಬುದನ್ನು ಸಂಗೀತಗಾರರು ವಾದಕರು ಮೊದಲೇ ಅಭ್ಯಾಸ ಮಾಡಿ ಕಲಿತಿರುವಂತೆ ಯಾವ ಯಾವ ಬಂಧುಗಳು ಯಾವ ಯಾವ ಸ್ನೇಹಿತರು ನಿಮಗೆ ಎಂತಹ ಸಹಾಯವನ್ನು ಎಷ್ಟು ಪ್ರಮಾಣದಲ್ಲಿ ಯಾವ ರೀತಿಯಲ್ಲಿ ಹೇಗೆ ಯಾವಾಗ ಮಾಡಬಲ್ಲರು ಎಂಬುದನ್ನು ಅರಿಯೋದು ಉತ್ತಮ. ಏಕೆಂದರೆ ಮನೆಯಲ್ಲಿ ಜರುಗಬೇಕಾದಂತಹ ಶುಭ ಕಾರ್ಯಗಳಿಗೆ ಇವರೆಲ್ಲರೂ ಬೇಕಾಗ್ತಾರೆ. ಹಣಕಾಸಿನ ನೆರವು ಸಿಗಲಿದೆ, ಬ್ಯಾಂಕ್ ವ್ಯವಹಾರದಿಂದ ಲಾಭ ಆಗತ್ತೆ, ಕೃಷಿ ಹುಟ್ಟುವಳಿಯಲ್ಲಿ ಅದನ್ನು ಮಾರಾಟ ಮಾಡಲು ನಿಮಗೆ ಸಕಾಲ ಆಗಿದೆ. ಹಿರಿಯರ ಆರೋಗ್ಯವನ್ನು ನೋಡಿಕೊಳ್ಳಿ. ಮನೆಯಲ್ಲಿ ಆಗಬೇಕಾದಂತಹ ಕೆಲಸಗಳ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸದಾ ಶ್ರೀ ವಿನಾಯಕನ ಸ್ತೋತ್ರವನ್ನು ಪಠನೆ ಮಾಡ್ತಾ ಇರಿ, ನಿಮಗೆ ಒಳ್ಳೆಯದಾಗತ್ತೆ. ಕರ್ಕಾಟಕ ರಾಶಿಯವರು ಈ ದಿನ ಅದೃಷ್ಟಶಾಲಿಗಳು. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರುವ ಸ್ವಭಾವ ಈ ದಿನ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇವರಿಗೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವಂತಹ ಬುದ್ಧಿಮಾತನ್ನು DVG ಅವರು ಹೇಳ್ತಾ ಇದ್ದಾರೆ. ಪ್ರಪಂಚದಲ್ಲಿ ಹೇಗೆ ನಡೆದುಕೊಂಡರೆ ಚೆನ್ನ ಅನ್ನುವಂತಹ ಬಗ್ಗೆ. ಬೆಟ್ಟದ ಅಡಿಯಲ್ಲಿರುವಂತಹ ಹುಲ್ಲಿನಂತಿರು, ಯಾರಾದರೂ ಮೇಲಿಂದ ಬಿದ್ದರೆ ನೀನು ಅವರನ್ನು ಸುಖವಾಗಿ ಇಡ್ತಿರಬೇಕು. ಆ ಹುಲ್ಲನ್ನು ಹಸು ಕರುಗಳು ಕೂಡ ತಿಂದು ತೃಪ್ತಿ ಪಡುವಂತೆ ಆಗಲಿ. ನಿನ್ನ ಮನೆಗೆ ನೀನು ಸುಗಂಧವನ್ನು ಬೀರುವ ಮಲ್ಲಿಗೆಯ ಹೂವಾಗು, ಎಲ್ಲರೂ ನಿನ್ನನ್ನು ಎದುರು ನೋಡುವಂತಿರಲಿ. ಕಷ್ಟಗಳ ಮಳೆಯನ್ನು ವಿಧಿ ನಿನ್ನ ಮೇಲೆ ಸುರಿಸಿದಾಗ ದೃಢ ಚಿತ್ತದಿಂದ ನಿಲ್ಲು, ಆ ಕಷ್ಟಗಳು ನಿನ್ನನ್ನು ಏನೂ ಮಾಡಲಾರವು. ಜಗತ್ತಿನಲ್ಲಿರುವಂತಹ ದೀನರು ದುರ್ಬಲರ ಪಾಲಿಗೆ ಸಿಹಿಯನ್ನು ಕೊಡುವ ಬೆಲ್ಲ ಮತ್ತು ಸಕ್ಕರೆಯಾಗು, ಒಟ್ಟಿನಲ್ಲಿ ಎಲ್ಲರಲ್ಲೂ ಸಮರಸದಿಂದ ಬಾಳು ಅನ್ನುತ್ತಾರೆ. ಎಲ್ಲರ ಅಚ್ಚುಮೆಚ್ಚಿನ ವ್ಯಕ್ತಿ ಕರ್ಕಾಟಕ ರಾಶಿಯವರಾಗಿರ್ತಾರೆ. ಸ್ತ್ರೀಯರಾಗಿದ್ದರಂತೂ ತುಂಬ ಅಭಿಮಾನಿಗಳನ್ನು ಈ ದಿನವೊಂದರಲ್ಲೇ ಸಂಪಾದನೆ ಮಾಡಿಕೊಳ್ತಾರೆ. ಸ್ನೇಹಿತರು ಬಂಧುಗಳು ನಿಮ್ಮ ಸಹಾಯ ಬೇಕೆಂದು ಕೇಳದಿದ್ದರೂ ನೀವೇ ಮುಂದೆ ಹೋಗಿ ಆಫರ್ ಮಾಡುವಂತಹ ಗುಣ ಎಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವಂತಹ ಧೋರಣೆ ಮನೆಯವರಿಗೆ ಹಿಡಿಸಲ್ಲ. ಇದರಿಂದ ಕಿರಿಕಿರಿ, ನಿಮ್ಮ ಪ್ರತಿಷ್ಠೆಗೆ ಭಂಗ ಬರಬಹುದು. ಸಹಾಯ ಮಾಡಬೇಡಿ ಅಂತ ಹೇಳಲ್ಲ, ಆದರೆ ಮುಂದೆ ಇದೇ ಹ್ಯಾಬಿಟ್ ಆಗಬಾರ್ದು. ನಿಮ್ಮನ್ನು ನಂಬಿಕೊಂಡು ಮನೆಯಲ್ಲಿ ಮಂದಿ ಇದ್ದಾರೆ ನೋಡಿ, ಅವರಿಗೂ ಸ್ವಲ್ಪ ಸ್ವಲ್ಪ ಉಳಿಸುವಂತಹ ಜವಾಬ್ದಾರಿ ನಿಮ್ಮದಾಗಿರಬೇಕಾಗತ್ತೆ. ಈ ದಿನ ಸಾಲಬಾಧೆ ಇರಲ್ಲ. ಮಾನಸಿಕವಾಗಿ ತುಂಬ ಬಲಿಷ್ಠರಾಗಿರ್ತೀರಿ. ಹೊಸ ಕಾರ್ಯಗಳನ್ನು ಕೈಗೊಳ್ಳಿ, ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಸಿಂಹ.
ಬಹಳ ಧೈರ್ಯಶಾಲಿಗಳು. ಹಗಲಿರಲಿ ರಾತ್ರಿ ಇರಲಿ ಯಾವುದೇ ಕೆಲಸಕ್ಕೂ ಮುಂದೆ ಇರುವಂತಹ ಸಿಂಹರಾಶಿಯವರಿಗೆ ವಿಷಜಂತುಗಳನ್ನು, ಕಾಡು ಪ್ರಾಣಿಗಳನ್ನು ಕಂಡ್ರೆ ಅಷ್ಟೊಂದು ಭಯವಿರಲಾರದು. ಜಿರಳೆ ಹಲ್ಲಿಯನ್ನು ಕಂಡರೂ ಓಡುವಂತಹ ಮಂದಿಗೆ ಹೋಲಿಸಿದರೆ ಇವರು ಅಪ್ರತಿಮ ಶೂರರು, ಧೀರರು. ಆದರೆ ಈ ದಿನ ಸ್ತ್ರೀಯರಿಗೆ, ಅದು ಹೆಂಡತಿಯೋ ತಾಯಿಯೋ ಸಹೋದರಿಯರೋ ಆಗಿರಬಹುದು, ಅಂತಹ ಸ್ತ್ರೀಯರಿಗೆ ಹೆದರಿ ಇರಬೇಕಾದಂತಹ ಪರಿಸ್ಥಿತಿ ಒದಗಬಹುದು. ನಿಮ್ಮ ಜುಟ್ಟು ಅವರ ಕೈಲಿರುತ್ತೆ. ಕಾರಣ, ಈ ದಿನ ನೀವು ಮಾಡಿಕೊಳ್ಳುವಂತಹ ಸಣ್ಣ ಎಡವಟ್ಟು ಬಾಣಲೆಯಲ್ಲಿ ಹುರುಳಿಯನ್ನು ಹುರಿದು ಹದ ಮಾಡುವಂತೆ ಮಾಡಿಯಾರು. ಇದು ನಿಮಗೊಂದು ಪಾಠದಂತೆ. ಸೋಮೇಶ್ವರ ಶತಕದಲ್ಲಿ ಹೇಳಿರುವಂತೆ ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ನೋಡುತ್ತಂ, ಕೆಲವೊಮ್ಮೆ ಮಾಡುತ್ತಂ, ಕೆಲವೊಮ್ಮೆ ಸ್ವತಃ ಅನುಭವಿಸಿ ಕಲಿಯುವಂತಹ ಜ್ಞಾನದಂತೆ. ಇದರಿಂದ ಮನಸ್ಸಿಗೆ ಆತಂಕ ಉಂಟಾಗಬಹುದು. ದಿನದ ಖರ್ಚು ಕೈಮೀರಿ ಹೊರಟು ಹೋಗುತ್ತೆ. ದೇವಲೋಕದಿಂದ ಗಂಗೆ ಹರಿಯುವಂತೆ ತಡೆಯಲು ಈ ಖರ್ಚನ್ನು ನಿಮ್ಮಿಂದ ಸಾಧ್ಯ ಆಗಲ್ಲ. ಆದ್ದರಿಂದ ಹೊರಗಡೆ ಹೋಗುವಾಗ ಸ್ವಲ್ಪ ಮಾತ್ರ ಕ್ಯಾಶನ್ನು ತೊಗೊಂಡೋಗಿ ಈ credit card, debit card, Paytm ಇವನ್ನೆಲ್ಲ ಮರೆತು ಮನೆಯಲ್ಲೇ ಇಡೋದು ಉತ್ತಮ. ಈ ದಿನ ವ್ಯಾಪಾರಸ್ಥರಿಗೆ ಈ ದಿನ ಅನುಕೂಲವಾಗಿದೆ. ಸಂಗಾತಿಗಳಲ್ಲಿ ಒಬ್ಬರ ಕೈ ಮೇಲಾಗಿರುತ್ತೆ, ಇನ್ನೊಬ್ಬರು ಹೌದಪ್ಪನ ಚಾವಡಿಯಲ್ಲಿ ಹೌದಪ್ಪ, ಇಲ್ಲಪ್ಪನ ಚಾವಡಿಯಲ್ಲಿ ಇಲ್ಲಪ್ಪ ಅಂತ ಇರಬೇಕಾಗತ್ತೆ. ಸದಾ ದೇವರ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗತ್ತೆ. ಕನ್ಯಾ, ಏನಾದರೂ ಒಂದು ಪ್ರತಿಫಲವನ್ನು ಬಯಸಿ ದುಡಿಯುವವರು ಕನ್ಯಾ ರಾಶಿಯವರು. ಸ್ವಲ್ಪ ಬಿಸ್ನೆಸ್ ಮೈಂಡ್ ಸ್ವಭಾವದವರು, ಆದರೆ ಕರುಣಾಳುಗಳು. ಪ್ರೀತಿಗಾಗಿ ಏನು ಬೇಕಾದರೂ ಮಾಡಿಯಾರು. ಯಾವುದಕ್ಕೂ ಯಾರಿಗೂ ಸೋಲದಿದ್ದರೂ ಪ್ರೀತಿಗೆ ಸೋಲುತ್ತಾರೆ. ಈ ದಿನ ಕುಟುಂಬದ ಪ್ರೀತಿ, ಮಕ್ಕಳ ಪ್ರೀತಿ, ಸಹೋದರ ಸಹೋದರಿಯರ ಪ್ರೀತಿ, ಸ್ನೇಹಿತರ ಪ್ರೀತಿ, ಬಂಧುಗಳ ಪ್ರೀತಿ, ಹೀಗೆ ಪ್ರೀತಿಯ ಸಾಗರ ಹರಿದು ಬರುತ್ತೆ. ಕಾರಣ, ನೀವು ಈ ಹಿಂದೆ ಮಾಡಿದ ಕಾರ್ಯಕ್ಕೆ ಇಂದು ಫಲಿತಾಂಶ ಸಿಗಲಿದೆ. ಅದಕ್ಕೆ ಭಗವಂತ ಹೇಳ್ತಾನೆ, ಕರ್ಮಣ್ಯೇ ವಾಧಿಕಾರಸ್ಥೇ ಮಾ ಫಲೇಶು ಕದಾಚನ ಅಂತ. ಕೆಲಸವನ್ನು ಮಾತ್ರ ಮಾಡು, ಅದರ ಫಲಿತಾಂಶವನ್ನು ಭಗವಂತನಿಗೆ ಬಿಟ್ಟು ಬಿಡು. ಆ ರೀತಿ ಕರ್ತವ್ಯ ಮಾಡಿದಂತಹ ಕನ್ಯಾ ರಾಶಿಯವರಿಗೆ ಗೌರವ ಹೆಚ್ಚಾಗಲಿದೆ. ಈ ಖುಷಿಯಲ್ಲಿ ಆರೋಗ್ಯದ ಕಡೆ ಗಮನ ಕೊಡೋದನ್ನು ಮರಿಬೇಡಿ. ಹಣದ ಸೋರಿಕೆಯನ್ನು ತಡೆಗಟ್ಟಿ. ಈ ಬೆಂಗಳೂರಿನಲ್ಲಿ ಜಲಮಂಡಲಿಯವರು ಪೋಲಾಗುವ ನೀರನ್ನು ತಡೆಗಟ್ಟುವ ಸಪ್ತಾಹ ಆಚರಿಸಿದಂತೆ ವೃಥ ಹಣದ ಖರ್ಚನ್ನು ತಡೆಯಿರಿ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ, ಸಂಗಾತಿಗಳಿಗೂ ಉತ್ತಮ ದಿನ ಆಗಿದಾಗಿದೆ. ವ್ಯಾಪಾರಸ್ಥರಿಗೆ ಉತ್ತಮ. ಗೃಹಿಣಿಯರು ಮಾತ್ರ ಬೆಂಕಿಯಿಂದ ಈ ದಿನ ಜಾಗೃತರಾಗಿರಬೇಕು. ಸ್ವಲ್ಪ ತಾಳ್ಮೆಯನ್ನು ಇಟ್ಕೊಳ್ಳಿ ಕೆಲವು ವಿಷಯಗಳಲ್ಲಿ. ಉಳಿದಿದ್ದೆಲ್ಲ ಓಕೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ನಿಮಗೆ ಶುಭವಾಗುತ್ತೆ. ತುಲಾ, ಒಬ್ಬ ಮನುಷ್ಯನನ್ನು ನೋಡಿದ ಕೂಡಲೇ ಅವನನ್ನು ಸಕ್ಸಸ್ಫುಲ್ ಪರ್ಸನ್ ಅಂತೀವಿ. ಅಂದಮೇಲೆ ಅವನ ಸಕ್ಸಸ್ ರೇಟನ್ನು ಹೇಗೆ ನಿರ್ಧರಿಸ್ತೀವಿ? ತಕ್ಕಡಿ ಇಲ್ಲ, ಸ್ಕೇಲ್ ಇಲ್ಲ, ಲೀಟರ್ ಇಲ್ಲ, ಮತ್ತೆ ಹೇಗೆ ಅಳೆದಿದ್ದೀವಿ? ಬೆಚ್ಚನ ಮನೆ ಇರಲು, ಹೆಚ್ಚಕ್ಕೆ ಒನ್ನಿರಲು, ಇಚ್ಛೆಯ ನರಿತು ನಡೆವ ಸತಿ ಇರಲು ಅಥವಾ ಪತಿ ಇರಲು, ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಎನ್ನುವಂತೆ ಮನೆ ಮಠ, ಆಸ್ತಿ ಪಾಸ್ತಿ, ಬಂಧು ಬಳಗ ಇದ್ದರೆ ಸಕ್ಸಸ್ಫುಲ್ ಪರ್ಸನ್ ಅಂತ ಹೇಳ್ಬೋದಾ? ಒಬ್ಬೊಬ್ಬರಿಗೆ ಒಂದೊಂದು ಥರ ಯಾರ್ಡ್ ಸ್ಟಿಕ್ ಇರುತ್ತೆ. ಇದು ಒಲಿಂಪಿಕ್ಸು ಮತ್ತು ಪ್ಯಾರಾ ಒಲಿಂಪಿಕ್ಸ್ ಇದ್ದಂತೆ ಅದರದ್ದೇ ಆದ ನಿಯಮವಿದೆ. ಒಟ್ಟಿನಲ್ಲಿ ಎಷ್ಟೇ ಅಲೆಗಳು ಬಂದರೂ ಕೂಡ ದೋಣಿ ಸಾಗ್ತಾ ಇದೆ ನೀರ ಮೇಲೆ ಅನ್ನೋದಕ್ಕಿಂತ ದೋಣಿಯನ್ನು ತುಲಾ ರಾಶಿಯವರೇ ನಡೆಸ್ತಿದ್ದಾರೆ ಎನ್ನಬೇಕು. ನಿಮ್ಮ ದೋಣಿಗೆ ಯಾರ ಸಹಾಯವಿಲ್ಲದೆ ಸಾಗ್ತಾ ಇದೆ, ಆದರೆ ಭಗವಂತನ ಅನುಗ್ರಹ ಇದೆ, ಗುರು ಹಿರಿಯರ ಪ್ರೇರಣೆ ಇದೆ, ಅದಕ್ಕೆ ನೀವು ಈ ದಿನ ಆರಾಮವಾಗಿರ್ತೀರ.
ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡ ಇರುತ್ತೆ. ಅದು ಮೂರನೆಯವರ ವಿಷಯಕ್ಕಾಗಿ ಆಗುವಂತಹ ಚರ್ಚೆ, ವಾಗ್ವಾದಗಳಿಂದ ಉಂಟಾಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಇದೆ. ವಿವಾಹ ಯೋಗ, ಸಂತಾನ ಯೋಗ, ನೌಕರಿ ಯೋಗ, ಧನಲಾಭ, ಹೀಗೆ ಉತ್ತಮ ದಿನಗಳು ಮುಂದೆ ಖಂಡಿತ ನಿಮಗಾಗಿ ಕಾದಿವೆ. ಸದಾ ಶ್ರೀ ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ ನಿಮಗೆ ಶುಭವಾಗುತ್ತೆ. ವೃಶ್ಚಿಕ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿ ಅಂತಾರೆ. ಅಂದರೆ ದೇಹದಲ್ಲಿರುವಂತಹ ಆತ್ಮವು ಒಂದೇ ಸಮನಾಗಿ ಕೌಮಾರ್ಯದಿಂದ ಯೌವನ ಮತ್ತು ವೃದ್ಧಾಪ್ಯದೆಡೆಗೆ ಸಾಗ್ತಾ ಇರುತ್ತೆ. ಆದ್ದರಿಂದ ಈ ಭೌತಿಕ ಶರೀರಕ್ಕೆ ವಯಸ್ಸಾಗ್ತಾ ಇದೆ. ಆಯುಷ್ಯವೆಂಬುದು ಒಂದಿದೆ. ಅದರಂತೆ ನಮಗೆ ವಯಸ್ಸಾಗುತ್ತಿದ್ದಂತೆ ನಮ್ಮ ಯೋಚನೆ, ಆಲೋಚನೆ, ನಡೆ, ನುಡಿ, ಆಚಾರ ವಿಚಾರಗಳು ಪಕ್ವತೆಯ ಕಡೆಗೆ ಸಾಗಬೇಕು. ನಿಂತ ನೀರಿನಂತೆ ಒಂದೇ ಕಡೆ ನಿಲ್ಲಬಾರದು. ಸದಾ ಅಗ್ನಿಯು ಊರ್ಧ್ವಮುಖವಾಗಿ ಸಂಚರಿಸುವಂತೆ ಮೇಲ್ಮುಖ ಚಲನೆ ಇರಬೇಕು. ಈ ದಿನ ಇಷ್ಟು ಸಂಪಾದಿಸಿದರೆ ನಾಳೆ ಮತ್ತಷ್ಟು ಸಂಪಾದಿಸಬೇಕು. ಇಲ್ಲಿ ಸಂಪಾದನೆ ಕೇವಲ ಹಣವೊಂದಕ್ಕೆ ಅಲ್ಲ, ನಮ್ಮ ಪುಣ್ಯಗಳನ್ನು, ಆರೋಗ್ಯವನ್ನು, ಸ್ನೇಹಿತರನ್ನು, ಪ್ರೀತಿ ವಿಶ್ವಾಸಗಳನ್ನು, ಗೌರವಗಳನ್ನು ಇಮ್ಮಡಿಯಾಗಿಸ್ಕೊಳ್ಬೇಕು. ಯಾವುದೇ ಎಕ್ಸ್ಟ್ರಾ ಎಫರ್ಟ್ ಇಲ್ದಿರ ಇವೆಲ್ಲ ನಿಮ್ಮದಾಗಲಿದೆ. ವೃಶ್ಚಿಕ ರಾಶಿಯವರಿಗೆ ಸರ್ಕಾರಿ ಕಚೇರಿ ಕೆಲಸಗಳು ಸ್ವಲ್ಪ ನಿಧಾನಗತಿಯಲ್ಲಿರುತ್ತೆ ಈ ದಿನ. ಪರದೇಶದಿಂದಲೋ ಪರ ಊರಿನಿಂದಲೋ ಬಂಧುಗಳು ಮನೆಗೆ ಆಗಮಿಸ್ತಾರೆ. ಆಸ್ತಿ ಖರೀದಿ, ಮನೆ ಖರೀದಿ, ಈ ಥರದ ಸ್ಥಿರಾಸ್ತಿ ಖರೀದಿ ಬಗ್ಗೆ ಪ್ರಸ್ತಾಪ ಆಗುತ್ತೆ. ಹಣಕಾಸಿನ ಸಹಾಯ ಕೂಡ ಸಿಗತ್ತೆ. ದೇವರ ಮೇಲೆ ಭಾರ ಹಾಕಿ ಜೈ ಅಂದ್ಬಿಡಿ, ಎಲ್ಲವೂ ಸರಿ ಹೋಗತ್ತೆ. ಧನುಸ್ಸು. ಒಮ್ಮೆ ಇಂದ್ರನ ಒಡ್ಡೋಲಗದಲ್ಲಿ ಗಾಧಿಯ ಮಗ ವಿಶ್ವಾಮಿತ್ರನಿಗೂ ವಶಿಷ್ಠ ಮಹರ್ಷಿಗಳಿಗೂ ವಾಗ್ವಾದ ನಡೀತು. ಭೂಮಿಯಲ್ಲಿ ಅತ್ಯಂತ ಸತ್ಯಸಂಧನು ಯಾರು, ಸತ್ಯವಂತನು ಯಾರು ಎನ್ನಲು ವಶಿಷ್ಠರು ಹರಿಶ್ಚಂದ್ರನ ಹೆಸರನ್ನು ಹೇಳ್ತಾರೆ. ಆಗ ವಿಶ್ವಾಮಿತ್ರರು ಹರಿಶ್ಚಂದ್ರನನ್ನು ಪರೀಕ್ಷಿಸಿಯೇ ತೀರುತ್ತೇನೆಂದು ಭೂಲೋಕಕ್ಕೆ ಬರ್ತಾರೆ. ನಾನಾ ರೀತಿಯಿಂದ ಹರಿಶ್ಚಂದ್ರನ ಸತ್ಯಸಂಧತೆಯನ್ನು ಪರೀಕ್ಷೆ ಮಾಡ್ತಾರೆ. ಅನೇಕ ಕಷ್ಟಗಳನ್ನು ಹರಿಶ್ಚಂದ್ರನು ಅನುಭವಿಸಬೇಕಾಗತ್ತೆ. ಜೊತೆಗೆ ಈತನ ಹೆಂಡತಿ ಚಂದ್ರಮತಿ ಮತ್ತು ಮಗ ಲೋಹಿತಾಶ್ವರು ಕಷ್ಟಪಡ್ತಾರೆ. ಇದರಿಂದ ಹರಿಶ್ಚಂದ್ರ ರಾಜ್ಯವನ್ನು ಕಳೆದುಕೊಂಡು ಹೆಂಡತಿ ಮಕ್ಕಳನ್ನು ಮಾರಿಕೊಂಡು ಸಾಲಿಗನಾಗಿ ಚಂಡಾಲನಿಗೆ ದಾಸನಾಗಿ ಇರುವಂತಹ ಸ್ಥಿತಿ ಬರುತ್ತೆ. ಇದರಿಂದ ಎರಡು ಅಂಶಗಳು ಸ್ಪಷ್ಟ ಆಗ್ತಾ ಇದೆ. ಒಂದು, ವಿಶ್ವಾಮಿತ್ರ ವಶಿಷ್ಠರಲ್ಲಿ ಅವರ ಎಲ್ಲಿ ನಡೆದಂತಹ ವಾಗ್ವಾದದಲ್ಲಿ ಹರಿಶ್ಚಂದ್ರ ವಿನಾಕಾರಣ ಹರಕೆಯ ಕುರಿಯಂತೆ ಬಲಿಪಶು ಆಗಿದ್ದು. ಎರಡನೇದು, ಹರಿಶ್ಚಂದ್ರನನ್ನು ಪತಿಯಾಗಿ ವರಿಸಿದ್ದಕ್ಕೆ ಚಂದ್ರಮತಿಗೂ ಮಗನಾಗಿ ಹುಟ್ಟಿದ್ದಕ್ಕೆ ಲೋಹಿತಾಶ್ವನಿಗೂ ಕಷ್ಟ ಒದಗಿತು. ಎತ್ತಿಗೆ ಜ್ವರ, ಎಮ್ಮೆಗೆ ಬರೆ ಆದಂತೆ. ಧನುರಾಶಿಯವರಿಗೂ ಹಾಗೆ ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ. ಚಿಂತೆ ಮಾಡಬೇಡಿ, ಎಲ್ಲವೂ ಸರಿ ಹೋಗಲಿದೆ. ನಿಮ್ಮ ಆರೋಗ್ಯವನ್ನು ಈ ದಿನ ನೋಡಿಕೊಳ್ಳಿ. ವಾಹನಗಳಿಂದ ಜಾಗೃತರಾಗಿರಿ. ಬಂಧು ಬಳಗದವರೊಂದಿಗೆ ಬಹಳ ಜಾಣ್ಮೆಯಿಂದ ಮಾತಾಡಿ. ಮಕ್ಕಳ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ, ಟೈಮನ್ನು ಕೊಡಿ. ಹಿಡಿದ ಕೆಲಸ ನಿಧಾನವಾದರೂ ಫಲ ಸಿಕ್ಕತ್ತೆ. ಈ ದಿನ ಮಾನಸಿಕ ಆತಂಕ, ಅಭದ್ರತೆ ಇರಬಹುದು, ಕಾನ್ಫಿಡೆನ್ಸ್ ಇರಲ್ಲ. ಅದಕ್ಕಾಗಿ ಶ್ರೀ ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ಒಳ್ಳೆಯದಾಗುತ್ತೆ. ಮಕರ.
ತಮ್ಮಲ್ಲಿರುವುದನ್ನು ಧಾರಾಳವಾಗಿ ಕೊಟ್ಟು ಬೇರೆಯವರಿಗೆ, ತಮಗಿಂತ ಕಡೆಯಾಗಿರುವವರಿಗೆ ಸಹಾಯ ಮಾಡಿ ತಮ್ಮ ಕೈ ಬರಿದು ಮಾಡಿಕೊಳ್ಳುವಂತಹ ಸ್ವಭಾವ ಮಕರ ರಾಶಿಯವರದ್ದು. ತುಂಬ ಧಾರಾಳಿಗಳು, ದಾನ ಧರ್ಮ ಪಾರಾಯಣರು. ಆದರೆ ಈ ದಿನ ಸಹಾಯ ಕೇಳಿಕೊಂಡು ಬರುವವರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕಾಗತ್ತೆ. ಕೆಲವು ಕಪಟಿಗಳು ನಿಮ್ಮಲ್ಲಿರೋದನ್ನು ಕಸಿಯಲು ಬಂದಾರು, ಜಾಗ್ರತೆಯಿಂದ ಇರಿ. ಹಣ ಹೋದರೂ ಮರಳಿ ಪಡೆಯುವಷ್ಟು ಶಕ್ತಿ ಸಾಮರ್ಥ್ಯ ನಿಮಗಿದೆ. ಹಣ ಹೂಡಿಕೆ ಮಾಡಬೇಕಾಗಿದ್ದಲ್ಲಿ ಮೊದಲು ಯೋಚಿಸಿ ನಂತರ ತೀರ್ಮಾನವನ್ನು ತೆಗೆದುಕೊಳ್ಳಿ. ಸರ್ಕಾರಿ ಕೆಲಸದಲ್ಲಿ ಯಶಸ್ಸು ಸಿಗಲಿದೆ. ನಿರುದ್ಯೋಗಿಗಳಿಗೆ, ಉದ್ಯೋಗ ಅರಸುತ್ತಿರುವಂಥವರಿಗೆ ಒಳ್ಳೆಯ ಫಲಿತಾಂಶ ಬರುತ್ತೆ. ಸ್ವಲ್ಪ ಸೋಮಾರಿತನ, ಜಿಗುಪ್ಸೆ ಈ ದಿನ ನಿಮಗೆ ಇರಬಹುದು. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ಆದರೆ ಸ್ನೇಹಿತರಿಂದ ಈ ದಿನ ನಿರೀಕ್ಷೆ ಮಾಡಿದಷ್ಟು ಉಪಕಾರ ಆಗಲ್ಲ. ಮುಂದೆ ಬಲ ಎಂದು ಹಿಂದೆ ನಿಂದಿಪ್ಪರನ್ನು ಕೂಡಬಾರದು. ನಮ್ಮ ತಂದೆ ಬಾಡದಾದಿ ಕೇಶವನ ಸ್ಮರಣೆಯ ಬಿಡಬಾರದು ಎನ್ನುತ್ತಾರೆ ಕನಕದಾಸರು. ಅದಂತೆ ಈ ದಿನ ನಡೆದುಕೊಳ್ಬೇಕಾಗತ್ತೆ. ಮಕರ ರಾಶಿಯವರು ನಿಮಗೆ ಶುಭವಾಗತ್ತೆ. ಕುಂಭ. ಹಸಿದು ಬಂದವರಿಗೆ ಅಶನವೀಯಲು ಬೇಕು, ಶಿಶುವಿಗೆ ಪಾಲ್ಬೆಣ್ಣೆಯನ್ನು ಉಣಿಸಬೇಕು, ಹಸನಾದ ಭೂಮಿಯನ್ನು ಧಾರೆ ಎರೆಯಲಿಬೇಕು, ಹುಸಿಯಾಡದಲೆ ಭಾಷೆ ನಡೆಸಬೇಕು. ಏನೂ ಇಲ್ಲದ ಎರಡು ದಿನದ ಸಂಸಾರ ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ ಎಂದು ಹೇಳ್ತಾರೆ ಕನಕದಾಸರು. ಈ ರೀತಿ ಕುಂಭರಾಶಿಯವರು ಸತ್ಯ, ಧರ್ಮ, ನ್ಯಾಯದ ವಿಚಾರಗಳಿಗೆ ಸದಾ ಮನ್ನಣೆಯನ್ನು ಕೊಡ್ತಾ ಇದ್ದಾರೆ. ಒಮ್ಮೆ ಒಬ್ಬರಿಗೆ ಮಾತು ಕೊಟ್ಟರೆ ಮುಗೀತು, ಆ ಕೆಲಸ ಆದಂತೆಯೇ. ಆದರೆ ನಿಮಗೆ ಇಂತಹ ಸಹಾಯ ಮಾಡುವವರು ಯಾರೂ ಇಲ್ಲವೆಂಬಂತಹ ಚಿಂತೆ, ಅನುಮಾನ ಮೂಡತ್ತೆ ಈ ದಿನ. ಜಗತ್ತೇ ಹಾಗೆ, ಒಳ್ಳೆಯದು ಕೆಟ್ಟದುದರ ಮಿಶ್ರಣ, ಒಂದು ಪಾಸಿಟಿವ್ ಮತ್ತೊಂದು ನೆಗೆಟಿವ್ ಇದ್ದಂತೆ. ಆದ್ದರಿಂದ ಉತ್ತಮರ ಸಂಘ ಮಾಡಿ. ಉದ್ಯೋಗದಲ್ಲಿ ಬಡ್ತಿ ಸಿಕ್ಕತ್ತೆ. ಕಚೇರಿಯಲ್ಲಿ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಉತ್ತಮ ವಾತಾವರಣ ಈ ದಿನ ಇರುತ್ತೆ. ಗೆಳೆಯರು ಸಹಾಯಕ್ಕೆ ಬಂದಾರು, ಆದರೆ ಕೀಟಳೆ ಮಾಡುವಂತಹ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ನಾನು, ನಾನೇ, ನನ್ನದೇ ಎನ್ನುವಂತಹ ಮಾತಿನ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಇರಲಿ. ಈ ದಿನ ಸೂರ್ಯ ಕುಂಭ ರಾಶಿಯವರನ್ನು ಪ್ರವೇಶ ಮಾಡ್ತಾ ಇರೋದ್ರಿಂದ ಶ್ರೀ ಸೂರ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಮಾಡಿ ಮತ್ತು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ, ನಿಮಗೆ ಒಳ್ಳೆಯದಾಗತ್ತೆ. ಮೀನ. ಗಿರಿಯ ಮೇಲಕ್ಕೆ ದೊಡ್ಡ ಬಂಡೆಯನ್ನು ಸಿಸಿಫಸನು ಉರುಳಿಸಿರಲು ಒಂದೆರಡು ಮಾರು ಘಾಸಿಯಲ್ಲಿ ಸರಿದು ಕೆಳಗದೆಂತೋ ಜಾರುವುದು ಮರಮರಳಿ ಪುರುಷ ಪ್ರಗತಿ ಇಂತು ಮಂಕುತಿಮ್ಮ ಅಂತಾರೆ. ಅಂದರೆ ಸಿಸಿಫಸ್ ಎಂಬುವನು ಗ್ರೀಸ್ ದೇಶದ ಒಬ್ಬ ದೊರೆ. ಇವನು ಮೃತ್ಯುವಿನ ಕೈಯಿಂದ ಮೂರ್ನಾಲ್ಕು ಬಾರಿ ಯುಕ್ತಿಯಿಂದ ತಪ್ಪಿಸಿಕೊಂಡಿದ್ದಕ್ಕಾಗಿ ಮೃತ್ಯು ಅವನಿಗೆ ಅಧೋಲೋಕದಲ್ಲಿ ಒಂದು ವಿಚಿತ್ರವಾದ ಶಿಕ್ಷೆಯನ್ನು ವಿಧಿಸ್ತಾರೆ. ಅದೇನೆಂದರೆ, ಒಂದು ದೊಡ್ಡ ಬಂಡೆಯನ್ನು ಬೆಟ್ಟದ ಮೇಲಕ್ಕೆ ಉರುಳಿಸಿಕೊಂಡು ಹೋಗಿ ಅಲ್ಲಿ ಅದನ್ನು ನಿಲ್ಲಿಸೋದು. ಆದರೆ ಆ ಬಂಡೆ ಅವನು ಬಹಳ ಕಷ್ಟಪಟ್ಟು ಎಷ್ಟು ಮೇಲಕ್ಕೆ ತಳ್ಳಿಕೊಂಡು ಹೋದರೂ ಅದು ಸುಲಭವಾಗಿ ಅಷ್ಟು ಕೆಳಕ್ಕೆ ಉರುಳಿಕೊಂಡು ಬರ್ತಾ ಇತ್ತಂತೆ. ಹಾಗೆ ಮೀನರಾಶಿಯವರು ಮೇಲಕ್ಕೆ ಹೋಗಲ್ಲ, ಕೆಳೆಯಕ್ಕೂ ಇಳಿಯಲ್ಲ. ಸುಖ ಸ್ಥಾನಾನಂತರಂ ದುಃಖ, ದುಃಖ ಸ್ಥಾನಾನಂತರಂ ಸುಖಂ ಅನ್ನೋಂತೆ. ಒಮ್ಮೆ ಸುಖ ಒಮ್ಮೆ ದುಃಖ ಇರುತ್ತೆ. ಯುಗಾದಿಯ ಬೇವು ಬೆಲ್ಲ ಇದ್ದಂತೆ. ಆದರೆ ಈ ಸುಖ ಆಗಿರಲು ಬೇಕಾದಷ್ಟು ಕಾರಣಗಳಿವೆ. ಆರೋಗ್ಯ ಚೆನ್ನಾಗಿದೆ, ಮನೆ ಕಟ್ಟುವಂತಹ ಯೋಗ ಬಂದಿದೆ, ವಾಹನಗಳಿಂದ ಒಳ್ಳೆಯದಾಗ್ತಾ ಇದೆ, ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇವೆ, ಧನಲಾಭವೂ ಇದೆ. ಎಂದು ಕಳೆದು ಹೋಗಿದ್ದಂತಹ ಅಮೂಲ್ಯ ಕಾಗದ ಪತ್ರಗಳು ದಾಖಲೆಗಳು ಸಿಕ್ಕಿವೆ, ಹೊಸ ವಸ್ತ್ರ ಖರೀದಿ ಆಗ್ತೈತೆ, ಸ್ತ್ರೀ ಸೌಖ್ಯ ಇದೆ, ದಾನ ಧರ್ಮ ಮಾಡ್ತಾ ಇದ್ದೀರಿ, ಇನ್ನೇನು ಬೇಕು, ಎಲ್ಲವೂ ಸರಿಯಾಗಿದೆ ಈ ದಿನ. ಆದರೆ ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವೃಷಭ ತುಲಾ ರಾಶಿಯವರ ಅದೃಷ್ಟ ಸಂಖ್ಯೆ 1, ಮಿಥುನ 2, ಕನ್ಯಾ ಕರ್ಕಾಟಕ 3, ಸಿಂಹ ಧನಸ್ಸು, ಮಕರ 4, ವೃಶ್ಚಿಕ 5, ಮೇಷ 6, ಕುಂಭ 8, ಮೀನ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.